ಮಾನವನ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ನಿರಂತರ ಯೋಗಾಭ್ಯಾಸ ಮಹತ್ತರ ಪಾತ್ರವನ್ನು ವಹಿಸಿದೆ. ಯೋಗಾಭ್ಯಾಸದಿಂದ ಆಗುವ ಅನುಕೂಲಗಳ ಬಗ್ಗೆ ನಮ್ಮ ಪೂರ್ವಜರು ಸಾಬೀತುಪಡಿಸಿದ್ದಾರೆ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಯೋಗದಿಂದ ಸಾಧ್ಯ ಎಂಬುದು ವೈಜ್ಞಾನಿಕ ಸಂಶೋಧನೆಗಳಿಂದಲೂ ದೃಢಪಟ್ಟಿದೆ. ಗದಗದ ಹಲವು ಸಂಘ ಸಂಸ್ಥೆಗಳು ಯೋಗಾಭ್ಯಾಸ ಶಿಬಿರಗಳನ್ನು ಏರ್ಪಡಿಸುತ್ತಿವೆ. ಈ ಕುರಿತು ಒಂದು ವರದಿ. ಗದಗದಲ್ಲಿರುವ ಹಲವು ಯೋಗ ಕೇಂದ್ರಗಳು, ಸಂಘ ಸಂಸ್ಥೆಗಳು ಯೋಗಾಭ್ಯಾಸವನ್ನು ಜನರಿಗೆ ಉಚಿತವಾಗಿ ಒದಗಿಸುತ್ತಿದ್ದು, ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಕಾಪಾಡುವಲ್ಲಿ ತನ್ನದೇ ಆದ ಸೇವೆಯನ್ನು ಸಲ್ಲಿಸುತ್ತಿದೆ. ರಾಜ್ಯೋತ್ಸವ ಪ್ರಶಸ್ತಿಗೆ ಪಾತ್ರವಾಗಿರುವ ಪತಾಂಜಲಿ ಯೋಗ ಸಮಿತಿಯು ಸಹ ಎಲ್ಲ ವಯೋಮಾನದ ಪುರುಷರು ಮತ್ತು ಮಹಿಳೆಯರಿಗೆ ಯೋಗದ ಕುರಿತು ಜಾಗೃತಿ ಮೂಡಿಸುತ್ತಿದೆ. ಈ ವರ್ಷವೂ ಇದೇ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸುತ್ತಿರುವ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಯೋಗಾಭ್ಯಾಸದಿಂದ ಮಾನಸಿಕ ಮತ್ತು ದೈಹಿಕ ಸದೃಢತೆಯನ್ನು ಕಾಪಾಡಿಕೊಳ್ಳುವ ಕುರಿತು ಅರಿವು ಮೂಡಿಸಲು ಗದಗ ಜಿಲ್ಲೆಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ನೂರಾರು ಮಂದಿಗೆ ಯೋಗಾಭ್ಯಾಸ ಕಲಿಸುವ ಕಾಯಕದಲ್ಲಿ ಸಮಿತಿಯ ಪದಾಧಿಕಾರಿಗಳು ಸಮರ್ಪಣಾ ಭಾವದಿಂದ ಕಾರ್ಯೋನ್ಮುಖರಾಗಿದ್ದಾರೆ. ದೂರದರ್ಶನದೊಂದಿಗೆ ಪತಾಂಜಲಿ ಯೋಗ ಸಮಿತಿಯ ಜಿಲ್ಲಾ ಸಂಚಾಲಕ ಲಕ್ಷ್ಮಣ ಮಗಜಿ, ಎಲ್ಲರಿಗೂ ಸದೃಢ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ದೊರಕಿಸಿಕೊಡಬೇಕು ಎಂಬ ಮಹತ್ವಾಕಾಂಕ್ಷೆಯಿಂದ ಉಚಿತವಾಗಿ ಯೋಗ ಕಲಿಸಲಾಗುತ್ತಿದೆ. ನೂರಾರು ಯೋಗ ಶಿಕ್ಷಕರಿಗೆ ತರಬೇತಿ ನೀಡಿ ಅರಿವು ಮೂಡಿಸಲು ನಿಯೋಜಿಸಲಾಗುತ್ತಿದೆ ಎಂದರು.
ಯಾವುದೇ ಥರದ ಅವ್ರಿಗೆ ದುಡ್ಡು ತಗೊಳಂಗಿಲ್ಲ. ಇದೆಲ್ಲರೂ ಉಚಿತವಾಗಿನ ನಾವು ಮಾಡಿಸ್ತೀವಿ. ಆ ಬಳಿಕ ಇಲ್ಲಿ ಶಿಕ್ಷಕರು ಕೂಡ ಸ ಹತ್ತತ್ತು ಕಿಲೋಮೀಟರ್ ದೂರ ಹೋಗಿ ಆ ಶಿಕ್ಷಣವನ್ನು ಕೊಟ್ಟು ಬರ್ತಾರೆ. ಅದು ಕೂಡ ಯಾವುದೇ ಥರದ ದುಡ್ಡು ತಗೊಳಂಗಿಲ್ಲ. ಅವ್ರ ಸ್ವಪ್ರೇರಣೆಯಿಂದ ಅವರು ಹೋಗ್ತಿದ್ದಾರೆ. ಎಂಬತ್ತರಿಂದ ತೊಂಬತ್ತು ಕ್ಯಾಂಪ್ಗಳನ್ನು ಮಾಡಿದ್ದೇವೆ. ಅಂದರೆ ಇದು ಕೂಡ ಸಂಪೂರ್ಣ ಉಚಿತವಾಗಿ.
ಡಾಕ್ಟರ್ ಕೆಎಂ ಅಯ್ಯನಗೌಡರ, ಕಳೆದ ಹತ್ತು ವರ್ಷಗಳಿಂದ ಯೋಗಾಭ್ಯಾಸದಲ್ಲಿ ತೊಡಗಿದ್ದೇನೆ. ಪ್ರತಿದಿನ ಬೆಳಗ್ಗೆ ಯೋಗ ಮಾಡುವುದರಿಂದ ದಿನಪೂರ್ತಿ ಉಲ್ಲಾಸದಿಂದವಿರಲು ಸಾಧ್ಯವಾಗುತ್ತದೆ ಎಂದರು.
ಈ ಅಭ್ಯಾಸ ಮಾಡೋದ್ರಿಂದ ಮನುಷ್ಯ ಸಾಮಾಜಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯದಿಂದ ಇರಲಿಕ್ಕೆ ಅನುಕೂಲ ಆಗ್ತದೆ. ದೈನಂದಿಕವಾಗಿ ಪೂರ್ಣ ಪರಿಪೂರ್ಣವಾಗಿ ಪ್ರತಿದಿನವೂ ಅವನು ಆ್ಯಕ್ಟಿವ್ ಆಗಿ ಇರ್ತಾನೆ. ಯಾವುದೇ ಕೆಲಸವನ್ನು ಸಮರ್ಪಕವಾಗಿ ನಿರ್ವಹಿಸ್ತಾನೆ. ಯಾವುದೇ ವಿಚಾರ ಇಲ್ಲದ, ಯಾವುದೇ ತೊಂದರೆ ಇಲ್ಲದ ನಿದ್ದೆ ಮಾಡ್ತಾನೆ. ಮತ್ತು ಮರುದಿವ್ಸನೂ ಅವನು ಆ್ಯಕ್ಟಿವ್ ಆಗಿರಲಿಕ್ಕೆ ಅನುಕೂಲ ಆಗ್ತದೆ.
ಪತಾಂಜಲಿ ಯೋಗ ಸಮಿತಿಯ ಸಂಚಾಲಕರಾದ ಜಯಶ್ರೀ ಮೆಹ್ರಾವಾಡೆ ದೈಹಿಕ ತೂಕವನ್ನು ಇಳಿಸುವ ಉದ್ದೇಶದ ಜೊತೆಗೆ ಹಲವು ನೋವುಗಳಿಂದ ಮುಕ್ತಿ ಪಡೆಯಲು ಯೋಗಾಭ್ಯಾಸ ಶುರು ಮಾಡಿದ್ದು, ಪ್ರತಿನಿತ್ಯ ಒಂದು ಗಂಟೆ ಕಾಲ ಯೋಗ ಮಾಡುತ್ತಿದ್ದೇನೆ. ಈಗ ತನ್ನ ಆರೋಗ್ಯ ಸದೃಢವಾಗಿದೆ, ಎಲ್ಲ ರೋಗಗಳಿಂದ ಮುಕ್ತಿ ಪಡೆದಿದ್ದೇನೆ ಎಂದು ತಿಳಿಸಿದರು.
ಬಾಡಿನೂ ವೇಟ್ನೂ ಇತ್ತು, ಮತ್ತು ಬೆನ್ನು ಕಾಲು ಕ ಮೈಕ ಮೈಕೈನೂ ಭಾಳ ಇತ್ತು. ಹನ್ನೆರಡು ವರ್ಷದಿಂದ ನಾ ಸತತವಾಗಿ ಇದರೊಳಗೆ ತೊಡಸ್ಕಿ ತೊಡಸ್ಕೊಂಡೇನಿ. ಹಿಂಗಾಗಿ ನಾನು ಆರಾಮದೇನಿ ಈಗ. ಫುಲ್ ಫುಲ್ ಮೆಂಟಲಿ ಪೀಸ್ ಮತ್ತು ಬಾಡಿಲಿನೂ ಮೆಂಟ ಎಲ್ಲ ಆರಾಮದೇನಿ.
ಯೋಗಪಟು ಮಂಜುಳಾ ವೆಂಕಟೇಶಯ್ಯ, ಕುಟುಂಬ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತ ಮಹಿಳೆಯರು ಯೋಗ ಕಲಿತರೆ ಮಾನಸಿಕ ಒತ್ತಡ ನಿವಾರಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಇದು ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ನಾನು ಯೋಗದಲ್ಲಿ ಪಾಲ್ಗೊಂಡಿದ್ದೀನಿ. ಒಂದು ಸ್ತ್ರೀ, ಒಂದು ಮಹಿಳೆ ಪ್ರತಿನಿತ್ಯ ತನ್ನ ಹಲವಾರು ಸದಸ್ಯರಿಗೋಸ್ಕರ ಮನೆಗೆ ಸಂಪೂರ್ಣವಾಗಿ ಆಕೆ ಬದುಕ್ತಾ ಇರ್ತಾಳೆ. ಅದು ತನಗಾಗಿ ಬದುಕುವಂಥ ವಿಶೇಷವಾದ ದಿನ, ವಿಶೇಷವಾದ ಸಮಯ ಅಂದ್ರೆ ಅದು ಯೋಗ. ಯೋಗದಿಂದ ಆಕೆ ಪರಿಪೂರ್ಣವಾಗಿ ಒಂದು ಸಾಧಕಳಾಗ್ತಾಳಂತ ಹೇಳಕ್ಕೆ ನನ್ನ ಅನಿಸಿಕೆ.